ಇಪ್ಪತ್ ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಆ ಚಿಮಿ ಹೋಗ್ತಂತೆ ಆ ಚಿಮಿ ದಾಟಿದ್ರೆ ಮತ್ತೊಂದು ಚಿಮಿಗೆ ಹೋಗ್ಬೇಕಾದ್ರೆ ಇಪ್ಪತ್ ಇಪ್ಪತ್ತೈದು ಕಿಲೋಮೀಟರ್ ದಾಟಿ ಮತ್ತೊಂದು ಕಮಿಷನ್ ಕೊಡಂಗಿಲ್ಲ ಕಾರಣ ಏನಂದ್ರೆ ಆ ವ್ಯಾಪ್ತಿ ಒಳಗೆ ಬೆಳೆದಂತ ರೈತ ಕಪ್ಪ ಮಾತ್ರ ಅಂತ ಮಾಡ್ಬೇಕನ್ನುವಂತ ಇನ್ನೊಂದು ಕಡೆ ಕಾನೂನು ಏನ್ ಹೇಳ್ತಾರೆ ರೈತ ತಾನು ಬೆಳೆದಂತ ಯಾವುದೇ ಬೆಳೆಯನ್ನ ಎಲ್ಲಿ ಬೇಕಾದಲ್ಲಿ ಓದಿ ಮಾರಾಟ ಮಾಡ್ಬೇಕನ್ನುವಂತ ಕಾರಣದ ಕಾನೂನನ್ನ ತಗೊಂಡು ಗ್ರಾಕಿಯವರು ಐದ್ ಲಕ್ಷ ಟನ್ ಕೃಷಿ ಮಾಡಿದ್ರೆ ಒಂದು ಲಕ್ಷ ಟನ್ ಬೆಲೆ ಕಡಿಮೆ ತರ್ತಾರ ಅದನ್ನ ಆಧಾರ ಒಂದು ಎಲ್ಲಾ ಎಲ್ಲ ಐದು ಲಕ್ಷ ಟನ್ ತರ ಸಾರಿಗೆ ಮತ್ತು ಬೆಲೆ ಜಾಸ್ತಿ ಮಾಡ್ತಾರೆ ಸರಾಸರಿ ಈಗ ರೈತರ ಒಂದು ಟನ್ಗೆ ಎಂಟೂರಿಂದ ಒಂದ್ ಸಾವಿರ ರೂಪಾಯಿ ಈಗ ಅಲ್ಲಿ ಅಲ್ಲೇ ಕಟ್ಟಿ ಮೊದಲು ಅದು ಅದರ ಸ್ಕೂಟರ್ ಏನು ಕಟಾಲ್ ಮಾಡೋರಿಗೆ ಕಾರ್ಖಾನೆ ಮಾಲೀಕರಿಗೆ ಇವರು ಟ್ಯಾಕ್ಟರ್ ಮಾಲೀಕರಿಗೆ ಇಲ್ಲ ಅದು ಒಂದು ದೂರ್ ತೋರಿಸ್ತಾರ ಇವರು ಸಮೀಪದಿಂದ ತಂದಿರ್ತಾರೆ ಇದೇ ಒಂದು ಸ್ವಲ್ಪ ನಮ್ಮ ರೈತರ ಅರ್ಥ ಮಾಡ್ಕೋಬೇಕಾಗಿ ಒಂದು ರಿಕವರಿ ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮತ್ತು ತೂಕ ಮತ್ತು ಉಪ ಉತ್ಪಾದನೆ ಇದೆಲ್ಲ ಹೇಳಿದೆ ನಿಮ್ಗೆ ಇದನ್ನ ಸ್ವಲ್ಪ ದಯವಿಟ್ಟು ಸೈಂಟಿಫಿಕ್ ಆಗಿ ಎಲ್ಲಾರು ಅರ್ಥ ಮಾಡಿಕೊಂಡು ನಾವೇನ ನಾನು ಹೋಗಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಎಲ್ಲ ಬಿಡ್ತೋ ಬಿಡ್ತಾ ಹೋಗಿಲ್ಲ ಇನ್ ಪದೇ ಪದೇ ಭಾರತ ಇದು ಬದಲಾವಣೆ ಮಾಡ್ಬೇಕಂತಂದ್ರೆ ಬಹಳ ಕಠಿಣ ಪರಿಶ್ರಮ ಅದ ಆದ್ರ ಕಠಿಣ ಪರಿಶ್ರಮದ ಜೊತೆ ನಾವೇನು ನಾವು ಇಲ್ಲಿ ನಿಮಗೆ ರಸಬೇಕು ಅಂತ ಹೋರಾಟ ಮಾಡಿ ಈ ರಾಜ್ಯಸಭಾ ಸದಸ್ಯ ಜಾಗ ಬಂದಿರೋ ಅದು ರಾಜ್ಯಸಭಾ ಸದಸ್ಯ ಹತ್ರ ಹೋಗಿ ದಿಲ್ಯಾಕಂತ ಎ ನಾಗ್ ಕೊಟ್ಟಿಲ್ಲ ಎ ಸಿ ಗಡೆಯಾಗ್ತಿಲ್ಲ ದಿನ ಹಳ್ಳಿಯಾಗ ಇರ್ತದೆ ನಮ್ಮ ಮಧ್ಯೆ ಜೋಡಿ ಇರ್ತಾನ ನಾವು ಮುಂದೆ ನಿಮ್ ಜೋಡಿ ಇರ್ತೀವಿ ಬರೀ ಮಾತಾಡ್ಬಿಟ್ಟಿಲ್ಲ ಆದ್ರೆ ನಮ್ಗೆ ಜವಾಬ್ದಾರಿ ಬಹಳ ಯಾಕಂದ್ರೆ ಜವಾಬ್ದಾರಿ ಇರ್ಲಿಲ್ಲ ನಾನು ನಿಮ್ ಜುಡಿ ಟಿಕೆನ್ ಇಲ್ಲೇ ಹಿಡಿತಿದ್ದು ಆದ್ರ ಸರ್ಕಾರ ಒಂದು ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ರಿಂದ ಆ ಜವಾಬ್ದಾರಿ ಕೂಡ ನಿಭಾವಣೆ ಮಾಡ್ತಾ ಅದ್ರ ಜೊತೆಗೆ ರೈತಲ್ ದುಡಿರ್ತಕ್ಕಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಮಾಡಿದ್ವಿ ನಿಮ್ ಇರ್ತೀವಿ ನಿಮ್ಮ ಆಕ್ರೋಶ ನಿಮ್ಮ ಅರ್ಥ ಮಾಡ್ತಾ ಅದು ನಮಗೆ ಮಾತಾಡಿದೆ ತಿಳ್ಕೋಲ್ಲ ವ್ಯವಸ್ಥೆ ಮಾತಾಡಿದೆ ಆದ್ರೆ ವ್ಯವಸ್ಥೆ ಒಂದು ಭಾಗ ಆಗಿ ನಾವು ಒಂದಿವಿ ಆದ್ರೆ ಈ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣಕ್ಕೆ ಹೋಗಿ ಅದ್ರಾಗ ಯಾರೋ ಮೂರ್ನಾಲ್ಕು ಮಂದಿ ನಾವು ಚೆನ್ನಾಗಿ ಮಾತಾಡೋದು ಮಾತಾಡೋದು ಅಷ್ಟೇ ಆಗೈತಿ ಜೈಲಿಯಾಗ್ತದೆ ಹೀಗಾಗಿ ನೀರು ಹಸು ನೋಡೋ ವಿಧಾನಸಭಾ ಕೂಡ ತಂದ್ರೆ ಈ ಮಾತನಾಡಕ್ಕೆ ಸಾಧ್ಯ ಎಲ್ಲಿ ಹೆಂಗ ಹಾಲು ಇಡ್ತೈತೆ ಅನ್ನೋದು ಗೊತ್ತಿಲ್ಲ ಪ್ಯಾಕೆಟ್ ಬಟ್ಟು ಹಾಲು ಬಂದಿಗೆ ಎಲ್ಲಿ ಹೆಂಗ ಹಾಲು ಗೊತ್ತಿಲ್ಲ ನೀವು ಕಳಿಸಿ ಅಂದ್ರೆ ನಮ್ಮ ನಮ್ಲಾಗ ನಾವು ನೀವು ಆಯ್ಕೆ ಇದನ್ನ ಹಡಿಬಾರ ಏನ್ ಮಾಡೋಕ್ಕಾಗುದಿಲ್ಲ ಅವ್ರ ಬದಲಾವಣೆಗೆ ಪ್ರಯತ್ನ ಶಶಿಕಾಂತ್ ಚುನಾವಣೆ ಓದು ಚುನಾವಣೆಗೆ ಎಲ್ಲ ಸಂಘಟನೆ ಹೋಗ್ರೆ ಅವರು ಭದ್ರಾವಳಿ ಪ್ರಯತ್ನ ಮಾಡ್ತಾ ಇದ್ದಾರೆ ಜನ ಕೂಡ ಅಧಿಕವಾಗಿ ಪ್ರಯತ್ನ ಮಾಡ್ರಿ ನಿಮ್ ಜೊತೆ ನಾವು ಕೇವಲ ಅಧಿಕಾರಕ್ಕಾಗಿ ಎಲ್ಲ ನೀವು ಯಾವುದೋ ಎಲೆಕ್ಷನ್ ಬಂದೈತಿ ಅದಕ್ಕೆ ಬಂದಿವಿ ಅಂತ ಅನ್ಕೋಬೇಡ್ರಿ ನಾನು ರಾಜ್ಯಸಭಾ ಸದಸ್ಯರಲ್ಲಿ ನಾನು ಹೋಟೆಲ್ ಎಂ ಎಲ್ ಎಲ್ಲ ನಾ ಅಲ್ಲೇ ಅಂತ ಅವ್ರಿಗೆ ಕೈ ಮುಕ್ಕೊಂಡಿರ್ಬೋದಾಗಿತ್ತು ಆದ್ರೆ ದಿನ ಜನರ ಜೊತೆ ಇರ್ತೀನಿ ಹೀಗಾಗಿ ನಾನ್ ರೈತರ ಜೊತೆ ಇರಬೇಕನ್ನು ಕಾರಣದಿಂದ ನಿಮ್ಮ ಮುಂದಿನವರೆಗ ಕರ್ಚಿ ಅಂತ ಮಾತಾಡಕತ್ತ ಈ ನೈತಿಕತೆ ಎಲ್ಲಾ ರಾಜಕಾರಣಿಗಳಿಗೆ ಇರುವುದು ಕೂಡ ನೀವು ಅರ್ಥ ಮಾಡ್ಕೊಳ್ಕಾಗ್ತದೆ ಇಂತ ನೈತಿಕ ರಾಜಕಾರಣಿಗಳನ್ನ ಕಳಿಸ್ತಕ್ಕಂಥ ಪ್ರಯತ್ನ ಬಾಲಿನ ತೋರೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯದ ನಿಮ್ ಜೊತೆಗೆ ನಾವು ಇದೀವಿ ನಿಮ್ಗೆ ಹೋರಾಟ ಯಶಸ್ವಿಯಾಗಲಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತು ಹೇಳ್ತೇನೆ ನಮಸ್ಕಾರ